ಅರ್ಧ ಗಳಿಗ್ಯಾಗ ಲೋಕೆಲ್ಲ ಆದಿತ್ತು ಸುದ್ದಿ.
ಎಂತಾದ ಗುರುವಿನ ನಿದ್ದಿ.
ಎಂತಾದ ಗುರುವಿನ ನಿದ್ದೆ ಅಂತ ಹೇಳ್ಯಾರ.
ಒಂದ ಗಳಿಗ್ಯಾಗ ಆಯ್ದಿತ್ತು.
ಅದಕ್ಕ ಒಂದ್ ಗಳಿಗ್ಯಾಗ ಸುದ್ದಿ ಏನ್ ಮಾಡಿಬಿಟ್ಟಾನ?
ಏನ್ ಮಾಡಿದ?
ಚಿಕ್ಕೈ ಮುತ್ಯ ಎಂಕಿ ಎಲಿ ಮ್ಯಾಲ 360 ಮುಂಡಿಗೆ ಪದ ಬರದಿಟ್ಟಾನ ಅಂದ ಚಿಕ್ಕೈ ಮುತ್ಯ.
ಹಾ, ಬರದಿಟ್ಟಾನ.
ಅವನ ಈಗ ಸದ್ದ ಏನ್ ಮಾಡ್ತಾರ, ವರ್ಷಕ್ಕೊಂದ ದತ್ತಾರ ಎಬಸಿ ನೋಡ್ತಾರ.
ಹೌದು.
ಅದ ಏನ್ ಹಾಕಿರ್ತೈತಿ ನೋಡ, ಅದನ್ನ ಜಗದಾಗ ಹೇಳ್ತಾರೋ.
ಹಾ,
ಅವ ಬಬಲಾದಿ ಸದಾಶಿವ ಮುತ್ಯ ಹೇಳಿದಂಗ ಈಗ ಜಗತ್ತು ನಡೆದೈತಿ.
ಹೌದು.
ನಡ್ದೈತ್ರಿ.
ಮತ್ತೆ ಚಿಕ್ಕೈ ಮುತ್ಯ ಸುಟ್ಟಿ ಏನ್ ಮಾಡ್ಯಾಳ ಈಕೆ?
ಏನ್ ಮಾಡ್ಯಾರು?
ಏ ಇನ್ ಹಿಡಿ ಬಾ ಅಂತಂದ ಅವ ಚಿಕ್ಕೈ ಮುತ್ಯ.
ಹಾ,
ಬಾ ಚಂದ್ರವ ನಾನು ಹಿಡಿ ಬಾ ಅಂದಾಗ ಅವ ಈಕ ಏನ್ ಮಾಡ್ತಾಳು, ಓಡುತ್ತ ಹೋಗಿ ಅವಸರ ಮಾಡಿ ಅವನು ನುಂಗಾಕತ್ತು ಹೋದಳು.
ಹೌದು. ಏನ್ ಮಾಡು? ಹೌದು.
ಅವಾಗ ಅವ ಏನ್ ಮಾಡ್ತಾನ, ಮೂರೂರು ಸೀಮ್ಯಾಗ ಹೋಗಿ ಅಂದ್ರ ಏನ ಕಾಕಂಡಿಕ್ಕೆ ಈ ಕಡೆ ಬಬಲಾದಿ ಬಬಲೇಶ್ವರ, ಈ ಕಡೆ ಸಾರವಾಡ, ಮೂರೂರು ಸೀಮ್ಯಾಗ ಹೋಗಿ ಏನು ಮಾಡ್ಯಾನ?
ಏನ್ ಮಾಡಿದ? ಹಾ ಹಾ, ಬಬಲೇಶ್ವರ, ಈಕಿ ಕೈಯಾಗ ಸಿಕ್ಕಿಲ್ಲ.
ಏ ಬಾ ನಾನು ಹಿಡಿಯಕ್ಕೆ ಅಂತ ಹೇಳಿ ಅಲ್ಲೇ ಮೂರೂರು ಸೀಮ್ಯಾಗ ಇಳದಾನು.
ಹಾ ಹಾ,
ಈಕೆ ಕೈಯಾಗ ಏನ್ ಕೊಟ್ಟು ಹೋಗ್ಯಾನ?
ಏನ?
ಈ ಮಸಬಿನಾಳ ಚಂದ್ರವನ ಕೈಯಾಗ ಜುಟ್ಟು ಕೊಟ್ಟು ಹೋಗ್ಯಾನ.
ಹಿಡಿ ನಾನು ಜುಟ್ಟ.
ಹಾ,
ಇಡೀ ನಾನು ಜೂಟ ನಿನ್ನ ಕಿಮ್ಮತ್ ಇಟ್ಟ ಐತೆ ಅಂತೇಳಿ ಜೂಟ ಕೊಟ್ಟು ಹೋಗ್ಯಾನ ಮಸಬಿನಾಳ ಚಂದ್ರವ್ವ.
ಅವು ಈಗ ಏನಾಗಿ ನರ್ದಾವ?
ಈಗ ಸದಾ ಚಿಕ್ಕೈ ಮುತ್ಯನ ಜುಟ್ಟು ನಿನ್ನ ಕೈಯಾಗದಾವ ಅಂತ ಹೇಳ್ತಿ.
ಹಾ,
ಅವು ಜಗದಾಗ ಈಗ ಸದಾ ಏನಾಗಿ ಮೆರ್ಯಾಕ ಹತ್ಯಾವ?
ಹೌದು.
ಮುಂದಿನ ಸಂದಿನಾಗ ಬಂದ್ರ ಹೇಳ.
ಬಾಂದ್ರ ಹೇಳ, ಬರ್ಲಿಕ್ಕ ಸುಮ್ಮ ಹೋಗ, ಸುಳ್ಳು ಹೇಳಾಕ್ ಹೋಗಬೇಡ.
ಹಾ,
ಬಾಂದ್ರ ಬರ್ತೈತೆ ಅಂತ ಹೇಳು, ಇರ್ಲಕ್ಕ ಇಲ್ಲ ಅಂತ ಹೇಳು.
ಬಬಲಾದ ಯಾರು ಬಡತಿಕ್ಕಿ ಗೊತ್ತಿಲ್ಲ.
ಅದಕ್ಕೆ ಗೊತ್ತಿಲ್ಲ ಆಗೈತಿ.
ಇಲ್ಲ ತಮ್ಮ.
ಸದಾಶಿವ ಮುತ್ಯ ಅಂದ್ರೆ ಹೆಂಗತ್ತ ತಿಳ್ದೈತಿ ಈಕಿಗೆ?
ಹಂಗ
ಒಂದ್ ಆಟ ಆಡೋ ಗೊಂಬೆ ಅಂತ ತಿಳ್ದ ಈಕಿ ಮಸಬಿನಾಳ ವಿದ್ಯಾ.
ಹಾ,
ಸದಾಶಿವ ಮುತ್ಯ ಅಂತ ಏನ್ ಮಾಡಿರತ್ತ?
ಏನ್ ಮಾಡ್ರು?
ಮುಂಡಗನೂರವ್ರು ಇಬ್ರು ಮಂದಿ ಹೆಣ್ಮಕ್ಳ.
ಹಾ, ಮುಂಡಗನೂರ್ದವ್ರು.
ಯಾವ್ರವ್ರ? ಮುಂಡಗನೂರದವ್ರು ಇಬ್ರು ಮಂದಿ ಹೆಣ್ಮಕ್ಳ ಸದಾಶಿವ ಮುತ್ಯ ಅಂತ ಹೋದ್ರತ್ತ ಬಬಲಾದಿಗೆ.
ಹಾ, ಹೌದು. ವಿದ್ಯಾ ವಿದ್ಯಾನ ತಂಗಿ.
ಇವ್ರಲ್ಲ ಯಪ್ಪ, ಅವ್ರು ಬೇರೆ.
ಏ ಇಲ್ಲ ತಮ್ಮ, ಈಕ ಹೋಗಿಳ್ಕಂತೈತಿ ಬಾಳ ಹೇಳಾಕೈತಳ ಅವನ್ ಲೀಲಾ.
ಹಾ ಹಾ,
ಅದಕ್ಕೆ ಮಸಬಿನಾಳ ವಿದ್ಯಾ ಈಕಿನ ತಂಗಿ ಹೋಗಿರತ್ತ.
ಹಾ,
ಹೋಗಿ ಸದಾಶಿವ ಮುತ್ಯ ಏನ್ ಕೇಳ್ರತ್ತ?
ಏನಂತ?
ಯಪ್ಪ ನಮಗ ಬಾಳ ದಿವಸ ಆತು, ಎಲ್ಲೆಲ್ಲ ದವಾಖಾನೆ ತೋರಿಸ್ತು, ಯಾವ ದಿಂಡ್ರ ದಿಂಡ್ರ ಎಲ್ಲಾ ಮಾಡಿದ್ವು, ಕರೆ ನಮಗ ಮಕ್ಕಳಾಗುವಲ್ಲಪ್ಪ ಭಗವಂತ, ನಮಗ ಹೆಂಗಾರ ಮಕ್ಕಳ ದಯಪಾಲಸು ಅಂದ್ರತ್ತ.
ಹಾ, ಹೌದು. ಹೌದು.
ಇಬ್ರು ಹೋಗಿ ಹೋಗಿ ಹೇಳಿದಾಗ ಅವ ಸದಾಶಿವ ಮುತ್ಯ ಏನಂದತ್ತ?
ಹೌದು. ಏನ್ ಹೇಳಿದ?
ಏ ತಂಗಿ ಗೋಡ್ರ್ಯಾ, ಏನು ನೀವು ಕಾಳಜಿ ಮಾಡಕ್ ಹೋಗಬೇಡ್ರಿ, ನಿಮಗ ಮಕ್ಕಳು ಹುಟ್ಟುತ್ತಾವ.
ಹಾ, ಹೌದು.
ಏನು ವರ್ಷ ತುಂಬುಗುಟ್ಟಿಗೆ ನೀವು ಇಬ್ರು ಮಂದಿ ಏನ್ ಮಾಡ್ತೀರಿ?
ಹಾ, ಹಾ,
ಗಂಡ ಹಡಿತೀರಿ ಹೋಗ್ರಿ ತಂಗಿ ಓಡ್ರಿ ಅಂದತ್ತ ಸದಾಶಿವ ಮುತ್ಯ.
ಹೌದು. ಇವ್ ತಂಗಿಗಳು ಹೊಳೆ ಬಂದ್ರ
ಗಂಡ ಹಡಿತೀರಿ ಹೋಗ್ರಿ ಇಬ್ರು ಅಂತ ಹೇಳಿದಾಗ ಈ ಮಸಬಿನಾಳ ವಿದ್ಯಾ ವಿದ್ಯಾನ ತಂಗಿ ಮುಣಗೊಂಡು ಹೌಸಾಗಿ ಬಂದ್ರತ್.
ಹಾ, ಹೌದು.
ಆ ಮುತ್ಯ ನಮಗ ಮಕ್ಕಳ ಕೊಟ್ಟ ಅಂದ್ರತ್ ಇವ್ರ.
ಹಾ,
ಮತ್ತೆ
ಸದಾಶಿವ ಮುತ್ಯ ಮಕ್ಕಳ ಕೊಡ್ತಾನಂದ್ರ ಹುಷಿ ಹೋಗಂಗಿಲ್ಲ ಅಂತ ತಿಳ್ಕೊಂಡ. ಅದು ನಮಗ ಗಂಡ ಹಾಕಾವತ್ತ ಹೇಳ್ಯಾನ ಮುತ್ಯ.
ಏನ್ ಮಾಡಿ? ಹಾ.
ಆ ಅಕ್ಕವನ್ ನೋಡೋಣ ಸಂಬಂಧ ಹಂಗ ಬಾಂದ್ರತಿ ಇವ್ರ ಊರಿಗೆ.
ಹೌದು.
ಬರ್ಗುಟ್ಟಿಗೆ ಏನಾತತ್ತ?
ಏನಾಗಿತ್ತು?
ಸದಾಶಿವ ಮುತ್ಯ ಹೇಳಿದಂಗ ವರ್ಷ ತುಂಬು ಗುಟ್ಟಿಗೆ ಇವ್ರು ಏನ್ ಮಾಡಿರತ್ತ?
ಹಾ. ಏನ್ ಮಾಡಿದ್ರು?
ಇಬ್ರು ಮಂದಿ ಹಡದ್ರತ್ತ.
ಹಾ, ಏನೇನು ಹಾಡಿದ್ರು?
ಮಸಬಿನಾಳ ವಿದ್ಯಾ ಮತ್ ವಿದ್ಯಾನ ತಂಗಿ ಹಡದ್ರತ್ತ.
ಹಾ.
ಈ ಮಸಬಿನಾಳ ವಿದ್ಯಾನ ತಂಗಿ ಏನ್ ಹಡದಳತ್ತ?
ಏನ?
ಆಕೆ ಗಂಡ ಹಡದಳತ್ತ.
ಹಾ, ಇವ್ರ ತಂಗಿ.
ಈ ಮಸಬಿನಾಳ ವಿದ್ಯಾ ಏನ್ ಹಡದಳತ್ತ?
ಏನ್ ಹಡ್ದಾತ?
ಏನ್ ಹಾಡಿದ್ರು?
ಈಕೆ ಹೆಣ್ಣ ಹಡದಳತ್ತ ವಿದ್ಯಾ.
ಇಲ್ಲೇ ಬದಲಾತ್ಲ.
ಅವ್ ಸದಾಶಿವ ಮುತ್ಯ ಏನ್ ಹೇಳ್ಯಾನು?
ಸದಾಶಿವ
ಏನ್ ಹೇಳ್ಯಾರ?
ಏ ನೀವು ಗಂಡ ಆಡ್ತೀರಿ ಹೋಗಿರಿ ಇಬ್ರು ತಂಗಿ ಕೊಡ್ರಿ ಅಂತ ಅವ್ ಹೇಳ್ಯಾನ.
ಹಾ.
ಆದ್ರೆ ಇಲ್ಲಿ ಏನಾಗೈತಿ?
ಏನಾಗಿತ್ತು?
ತಂಗಿ ಗಂಡ ಹಡದಾಳು, ಅಕ್ಕ ಹೆಣ್ಣ ಹಡದಾಳ.
ಹೌದು.
ಇದು ಯಾಕೆ ಹಿಂಗಾಗೈತಿ ಅಂತ ಹೇಳ್ಕೊತ ಬಬಲಾದಿ ಹೋದ್ರತ್ತ.
ಹಾ.
ಸದಾಶಿವ ಮತ್ಯಾನ ಮಾತ ಸುಳ್ಳಾತಲ್ಲ.
ಸೋಳ ಆತ್ಲ ಅಂತ ಹೇಳಿ ಈಕಿ ವಿದ್ಯಾ ತಂಗಿ ಏನ್ ಮಾಡಿರತ್ತ?
ಹಾ.
ತಂಗಿದ್ದಕ್ಕೆ ಮನಗಂಡ ಹೌಸ ಆದಳತ್ತ. ಅಜ್ಜ ಹೇಳಿದಂಗ ನಂಗೆ ಕರೆ ಆಗೈತಿ ಅಂದಳತ್ತ ಕಿಕ್ಕಿಗೆ.
ಹಾ.
ಈಕೆ ಏನಂದಳತ್ತ?
ಹಾ.
ಏ ಅಜ್ಜ ಹೇಳಿದಂಗ ನನಗೆ ಹುಟ್ಲಿಲ್ಲ ಏ ಅಂದಳತ್ತ ಈಕಿ.
ಹೌದು.
ಇಬ್ರು ಕೂಡಿ ಮುತ್ಯಾನ ತೆಕ್ ಹೋದ್ರತ್ತ.
ಹೋಗಿ ಏನಾದ್ರು ತಮ್ಮ?
ಹೋಗಿ ಏನಂದ್ರತ್ತ? ಆಕೆ ಗಂಡ ಹಡದಕ್ಕೆ ವಿದ್ಯಾನ ತಂಗಿ ಏನು ಮಾಡ್ಲತ್ತ?
ಏನ್ ಮಾಡಿ?
ಹೋಗಿ ಸದಾಶಿವ ಮುತ್ಯಾಗ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನೀ ಹೇಳಿದಂಗ ಭಗವಂತ ನಾ ಗಂಡ ಹಡದ ನೀವು ಅಂದಳತ್ತ.
ಹಾ. ಹೌದು.
ಏ ಬಾಳ ಚಲೋ ಆತ ತಂಗಿ ಅಂದತ್ತ.
ಹಾ.
ಅಂತ ಈಕಿ ವಿದ್ಯಾನ ಪಾಳೆ ಬತ್ತಲ.
ಹಾ, ಈಕೇನ್ ಮಾಡು?
ಈಕಿ ಮೂಲ್ಯಾಗ ಗೊಳೋ ಅಂತೇಳಿ ಅಳ್ಕೋತ ನಿಂತಿಳತ್ತ.
ಹಾ.
ನಿತ್ತಾಗ ಏನಾತಾಳ?
ಏನಂದ್ರು?
ಏ ತಂಗಿ ಯಾಕೆ ಅಳಾತದಿ ಅಂತ ಬಬಲಾದಿ ಮುತ್ಯ ಕೇಳಿದತ್ತ.
ಹಾ.
ಬಾಯಿಲಿ ತಂಗಿ ಅಂದತ್ತ.
ಹೌದು.
ಅಂದಾಗ ಮಸಬಿನಾಳ ವಿದ್ಯಾ ಸಣ್ಣ ಹಂಗ ನಡ್ಕೋತ ಬಂದು ಕೇಳತ್ತ.
ಹೌದು.
ಯಾಕೆ ಅಳಾಕತ್ತಿ ಅಂತ ಕೇಳಿದ ಸದಾಶಿವ ಮುತ್ಯ.
ಹೌದು.
ಅವಾಗ ಏನ್ ಹೇಳ್ತಾಳ ವಿದ್ಯಾ?
ಏನ್ ಹೇಳ್ರು?
ಏನ್ ಮಾಡ್ರಿ ನೀವು ಇಬ್ರು ಗಂಡ ಹಡಿತೀರ ಅಂತ ಹೇಳಿದಿ.
ಹಾ.
ಕರೆ ನಮ್ಮ ತಂಗಿ ಗಂಡ ಹಡ್ದಾಳ, ನನ್ನ ಮಾತ್ರ ಹೆಣ್ಣು ಹಡ್ದನ್ರಿ ಗುರುಗಳ ಅಂದಳತ್ತ.
ಹಾ. ಹೌದು.
ಸದಾಶಿವ ಮುತ್ಯಾಗ ಅಂದಳತ್ತ.
ಅಣ್ಣನ ಏನಾತು?
ಅವಾಗ ಸದಾಶಿವ ಮುತ್ಯ ವಿದ್ಯಾನ ಕೇಳಿದತ್ತ.
ಹೌದು.
ಏ ತಂಗಿ, ಹೆಣ್ಣು ಹಡ್ದಾನೆ ಅಂತ ಬಹಳ ದುಃಖ ಮಾಡಕ್ ಹೋಗ್ಬೇಡ ತಂಗಿ.
ಹಾ. ಹೌದು.
ನೀ ಕೂಸನಾದು ನೆಟ್ಟಗ ನೋಡಿದಿಲ್ಲ ಅಂದ ತಾವು ಸದಾಶಿವ ಮುತ್ಯ.
ಹೌದು, ಮುಸುಕು ತೆಗೆದು ನೋಡ.
ಕೂಸನಾದು ನೆಟ್ಟಗ ನೋಡಿದಿಲ್ಲ ಅನ್ನತ್ಲೆ.
ಹಾ.
ಏ ಎಲ್ಲಾ ನೋಡೇನ ಗುರುಗಳು ಅಂದಳ ತಿಕ್ಕಿ ವಿದ್ಯಾ.
ಹೌದು.
ಏ ನೀ ಮನ್ಯಾಗ ನೋಡಿದ ಬೇರೆ ಐತಿ, ಇಲ್ಲಿ ನಾನು ಮುಂದೆ ಒಮ್ಮೆ ನೋಡಂದ ತಾವು ಸದಾಶಿವ ಮುತ್ಯ.
ಹಾ.
ಅವಾಗ ಈಕಿ ವಿದ್ಯಾ ಏನು ಮಾಡ್ಲತ್ತ?
ಏನ್ ಮಾಡು?
ಆ ಕೂಸಿನ ಮ್ಯಾಲ ಇದ್ದಂತ ಅರಿವು ತೆಗೆದು ನೋಡ್ಲತ್ತ.
ಹೌದು.
ಅವಾಗ ಏನು ನೋಡ್ಲತ್ತ?
ಏನ?
ಅವಾಗ ಮುಸುಕ್ ತೆಗೆದು ನೋಡುಗುಟ್ಟಿಗೆ ಹೆಣ್ಣು ಹೋಗಿ ಗಂಡ ಆಗಿತ್ತ ವಿದ್ಯಾ.
ಹಾ. ಅವ್ರು ಬಡದ್ ಹಂಗೈತಿ.
ಸದಾಶಿವ ಮುತ್ಯ ಮುಸುಕ್ ತೆಗೆದು ನೋಡೋಣ ಅಂತಲೇ ವಿದ್ಯಾ ನೋಡ್ಲತ್ತ, ಹೆಣ್ಣು ಹೋಗಿ ಗಂಡ ಆಗಿತ್ತ.
ಹಾ. ಹೌದು.
ಏ ಎಲ್ಲಿ ಹೋತ ನೀನು ಹೆಣ್ಣು ಅಂದಳತ್ತ.
ಹಾ.
ಯಪ್ಪ ನಿನ್ನ ಲೀಲಾ ದ್ವಾಡದೈತ ಪಾದ ಹಿಡ್ದಳತ್ತ ಮಸಬಿನಾಳ ವಿದ್ಯಾ.
ಹಾ.
ಹಂಗ ಸದಾಶಿವ ಮುತ್ಯ ಲೀಲಾ ನಿನಗೆ ಗೊತ್ತಿಲ್ಲ ವಿದ್ಯಾ.
ಎಲ್ಲಿ ಅದ?
ಅದಕ್ಕ ಅವ ಎಷ್ಟು ಮಂದಿ ಗಂಡ್ರಾಗ್ಯಾನು?
ಎಷ್ಟು ಮಂದಿಗೆ?
ಹರಿವ ಹಾವಿನ ಗಂಡ ಆಗ್ಯಾನ, ಉರಿವ ಕಿಚ್ಚಿನ ಗಂಡ ಆಗ್ಯಾನ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾನ, ಏ ವಿದ್ಯಾ, ಇವತ್ತು ನೀ ಬಾಳ ಎಟ್ಟೆ ಹೆಚ್ಚಿದೆ ಅಂದ್ರೆ ನಿನ್ನ ಗಂಡು ಹಾಕಣ ಮತ್ತ ಹೊತ್ತು ಮುಣಗುದ್ರ ಒಳಗ.
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ. ಮೂರ್ಲೋಕ ಪುಂಡಿ ಬಚಾಕಿ ದೋಸ್ತ ಹೋದಿನ.
ದೋಸ್ತರ ಹೋದಿನ ಮತ್ತ ದೋಸ್ತರ ಹೋದಿನ ಬರೇ ದಿನದಾಗ ಸತ್ತ ಹೋಕ್ಕಿವಿದ್ದೆ ನೀ ಇವತ್ತ.
ಬಜಾಲಿ ಬಜಾಕಿ ದೋಸ್ತ ಹೋದಿನ ಒಂದ ಪೆಟ್ಟಿಗೆ
ಆ ಮತ್ ನಿಮ್ಮ ಅವ್ವನ ದಿನ ಅದು ಏನ್ರ ಅವನ ಹಾಕಲ ಇಂತಾವ.
ಎಲ್ಲಿ ದಿನ ಇರ್ತಾವ ತಮ್ಮ?
ಏ ಇಲ್ಲಿಕ್ಕೆ ದಿನಪನ್ ಏನಿಲ್ಲ ಮಾಸ್ತರ, ಈಕೆ ದಿನ ಇಲ್ಲ, ಈಕೆ ದಿನ ಅದು ಇಲ್ಲ, ಏನಿಲ್ಲ, ದಿನ ಇಲ್ಲ, ದಿನ ಬರಂಗಿಲ್ಲ.
ಏನಿಲ್ಲ. ಹಾ, ಏನಿಲ್ಲ. ಹೌದು.
ಅದಕ್ಕೆ ಬಾಳ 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 ಹೇಳಕ್ ಹೋಗ್ಬೇಡ ವಿದ್ಯಾ.
ಹಾ,
ಮತ್ತೊಂದ್ ಮಾತು ಹೇಳತ್ ಕೇಳಾಕತ್ಯಾಳ.
ಏನ್ ಹೇಳ್ತಾರ ತಮ್ಮ?
ಏ ಬಾಳ ಚಂದ ಕೇಳ್ಯಾಳ.
ಹಾ, ಎಲ್ಲಿ ಹೇಳ ಮತ್ತ?
ಎಲ್ಲಿ ಹೋಗ್ಯಾಳು? ಆ ಸಂತ ಸಕುಬಾಯಿ ಕಡೆ ಹೋಗ್ಯಾಳ.
ಹೌದು ಹೌದು. ಹಾ,
ಏ ಇದು ಅಲ್ದ ಹುಡುಗಿ ಬಂದ ಮತ್ತೊಂದು ಮಾತ ಕೇಳತ್ತಾಳ.
ಕೇಳ್ತಾರ.
ಅವಸರ ಮಾಡಬೇಡ. ಸಕುಬಾಯಿ ಸುದ್ದಿ ಕೇಳ್ಯಾಳ ಸಭಾದಾಗ. ಆಕೆ ಯಾರನ್ನ ನೋಡ್ಬೇಕಂದು ಆಸೆ ಇಟ್ಟಳ ಜಗದಾಗ. ನಿಮ್ಮ ಸಕುಬಾಯಿ ರುಕ್ಮಿಣಿ ನೋಡ್ಬೇಕಂತ ಹೇಳದ. ಅಕ್ಕಿ ಮ್ಯಾಲ ಭಕ್ತಿ ಇಟ್ಟಿಲ್ಲ ಜಗದಾಗ, ನಮ್ಮ ಪಾಂಡುರಂಗನ ಭಕ್ತಿ ಮಾಡ್ಯಾಳ ಜಗದಾಗ. ಪಂಢರಪುರ ವಿಠಲನ ಹೀನ ಮಾಡಿ ಹಾಳತೀದೆಯ. ಯಾರ ಸೇವೆ ಮಾಡ್ಯಾಳ ಗೊತ್ತಿಲ್ಲ ವಿದ್ಯಾನೇನಾಗ. ನಿಮ್ಮ ಅವ್ವನ ಭಕ್ತಿ ಮಾಡೇ ಇಲ್ಲ ಸಕುಬಾಯಿಗ. ಏ ಪಂಢರಪುರ ವಿಠಲನ ನೋಡಬೇಕಂತ ತಿಳಿದು ಸಕುಬಾಯಿ ದಿಂಡ್ಯದಾಗ ಹೋಗ್ಯಾಳ ಅಲ್ಲಿಗ. ಆಕೆ ಅಪ್ಪನ ಭಕ್ತಿ ಮಾಡ್ಯಾಳ ನೋಡ ಜಗದಾಗ. ಅವ್ವ ಹೆಚ್ಚಿಗೆ ಮಾಡುಕಂತ ಮಶಿಬನಾಳದಿಂದ ಹೂಡಾಗಿ ಇಲ್ಲಿ ಎಲ್ಲಿ ಬಂದಾಳು?
ಎಲ್ಲಿಗೆ ಬಂದಾಳ ತಮ್ಮ?
ಮಸಬಿನಾಳ ಬೆಟ್ಟ ವಿಜಯನಗರಕ್ಕೆ ಬಂದಾಳ.
ಹೌದು.
ಎದಕ್ಕ?
ಅವ್ವನ ಹೆಚ್ಚು ಮಾಡಾಕ.
ಹಾ,
ಕರೆ ಇಲ್ಲಿ ಯಾರನ್ನ ಹೆಚ್ಚು ಮಾಡಾಕತ್ತಾಳು?
ಯಾರ್ದ?
ನಮ್ಮ ವಿಠಲ್ನ ಹೆಚ್ಚು ಮಾಡಾಕತ್ತಾಳ.
ಹೌದು.
ಆಕೆ ಸಕ್ಕುಬಾಯಿ ಯಾರದ ಮಾಡ್ಯಾಳತ್ತ ಭಕ್ತಿ?
ಯಾರ್ದ?
ಯಾಕ ನಿಮ್ಮವ್ವ ಏನ ಸತ್ತಿಲ್ಲ ನವಾಗ ವಿದ್ಯಾ?
ಹ್ಞೂ, ಯಾರ ಇವ್ರವ?
ಅಗಿದ್ಯಾಕ ಮಾಡ್ಲಿಲ್ಲ?
ಏ ಅಲ್ಲೇ ಮತ್ತ ಪಂಡ್ರಾಪುರದಾಗ ಅಲ್ಲೇ ವಿಠಲ್ ದಂಡ್ಯಾಗ ರುಕ್ಮಿಣಿ ಅದಾಳ.
ಹಾ. ಹೌದು.
ಮತ್ತ ಅಕ್ಕಿಗೆ ನಾವು ಹೋಗಕ್ಕಿದಾನೆ ತಲೆ ಕಣ್ಬೇಕಾಗಿತ್ತು ಸಕ್ಕುಬಾಯಿ.
ಏನಂದಳು?
ಏ ಪಂಢರಪುರ ವಿಠಲ್ ನೋಡುವಂತ ಆಸೆ ಆಗೈತಿ, ಒಮ್ಮೆ ಅವನು ನೋಡೋತನ ನನ್ನ ಪ್ರಾಣನ ಬಿಡಂಗಿಲ್ಲ ಅಂತೇಳಿ ಪ್ರಾಣ ಕೈಯಾಗ ಹಿಡ್ಕೊಂಡು ಅಲ್ಲಿ ಹೋಗಿ ಪ್ರಾಣ ಬಿಟ್ಟಾಳ ವಿಠಲ್ ನೋಡಿ.
ಹಾ. ಹೌದು.
ಮತ್ತ ಈಕೇನಂತ ಹೇಳ್ತಾಳ?
ಏನ್ ಹೇಳ್ತಾಳ ತಮ್ಮ?
ಅವ್ವ ಹೆಚ್ಚದ ಜಗಳಾಗತ್ ಹೇಳ್ತಾಳ.
ಹಾ.
ಮತ್ ನಿಮ್ಮ ಅವ್ವಗಳೆಲ್ಲ ನಮ್ಮ ಅಪ್ಪನ ಭಕ್ತಿ ಮಾಡಿ ಸಾವು ಹೊಂದ್ಯಾರ.
ಹಾ.
ಮತ್ ಅಕ್ಕಿನ ಬದುಕ್ಸ್ಬೇಕಾದ್ರೆ ಮತ್ ಯಾರು ಬದುಕ್ಸ್ಯಾರತ್ತ?
ಯಾರ?
ಅವಾಗ ವಿಠಲ್ ಇದ್ದಾವ ಹೇಳಿದತ್ತ.
ಏನಂತ?
ಹಾ ಹಾ ಮಾಡಲ್ಲ.